Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಕೇಂದ್ರ ಸಚಿವ ಸಂಪುಟ 2025-26ನೇ ಸಾಲಿನ ಮುಂಗಾರು ಹಂಗಾಮಿಗೆ ಭತ್ತದ ಕನಿಷ್ಠ ಬೆಂಬಲ ಬೆಲೆಯನ್ನ ಪ್ರತಿ ಕ್ವಿಂಟಾಲ್ಗೆ 69 ರೂಪಾಯಿ ಹೆಚ್ಚಿಸಿ 2369 ರೂಪಾಯಿಗಳಿಗೆ ಏರಿಕೆ ಮಾಡಿದೆ. ಇದರಿಂದ ರೈತರಿಗೆ ಅನುಕೂಲವಾಗಲಿದೆ. ಪ್ರಧಾನಮಂತ್ರಿ ನರೇಂದ್ರ modi ಅವರ ಅಧ್ಯಕ್ಷತೆಯಲ್ಲಿ ಬುಧವಾರ ನಡೆದ ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ಸಭೆಯ ಬಳಿಕ ಈ ಕುರಿತು ಮಾಹಿತಿ ನೀಡಿದ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್, ರೈತರ ಪಾಲಿಗೆ ದೊಡ್ಡ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಕಳೆದ 10ರಿಂದ 11 ವರ್ಷಗಳಲ್ಲಿ ಮುಂಗಾರು ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯಲ್ಲಿ ದೊಡ್ಡ ಪ್ರಮಾಣದ ಹೆಚ್ಚಳ ಮಾಡಲಾಗಿದೆ. ಇದೇ ರೀತಿ 2025-26ರ ಮುಂಗಾರು ಹಂಗಾಮಿಗೆ MSPಗೆ ಸಂಪುಟ ಅನುಮೋದನೆ ನೀಡಿದೆ. ಒಟ್ಟು ಸುಮಾರು 2,07,000 ಕೋಟಿ ರೂಪಾಯಿ ಮೊತ್ತದ ಯೋಜನೆ ಇದಾಗಿದ್ದು, ಪ್ರತಿಯೊಂದು ಬೆಳೆಗೂ ವೆಚ್ಚದ ಜೊತೆಗೆ 50%ರಷ್ಟು ಪ್ರತಿಶತ ಲಾಭವನ್ನ ಪರಿಗಣಿಸಲಾಗಿದೆ ಅಂತ ವಿವರಿಸಿದ್ದಾರೆ. ಸಾಮಾನ್ಯ ಮತ್ತು ಎ ಗ್ರೇಡ್ ತಳಿಗಳಿಗೆ ಬೆಂಬಲ ಬೆಲೆಯನ್ನ ಕ್ವಿಂಟಾಲ್ಗೆ 69 ರೂಪಾಯಿ ಹೆಚ್ಚಿಸಿ ಕ್ರಮವಾಗಿ 2369 ಮತ್ತು 2389 ರೂಪಾಯಿ ನಿಗದಿಪಡಿಸಲಾಗಿದೆ. ಇದು ಮುಂಬರುವ 2025-26ನೇ ಸಾಲಿನ ಮುಂಗಾರು ಹಂಗಾಮಿಗೆ ಅನ್ವಯವಾಗುತ್ತೆ. ಇನ್ನು ಬೇಳೆಕಾಳುಗಳಲ್ಲಿ ತೊಗರಿಬೇಳೆಯ ಬೆಂಬಲ ಬೆಲೆಯನ್ನ 450 ರೂಪಾಯಿ ಹೆಚ್ಚಿಸಲಾಗಿದ್ದು, 8,000 ರೂಪಾಯಿಗಳಿಗೆ ಏರಿಕೆ ಮಾಡಲಾಗಿದೆ. ಉದ್ದಿನಬೇಳೆಯ MSPಯನ್ನ 400 ರೂಪಾಯಿ ಹೆಚ್ಚಿಸಲಾಗಿದ್ದು, 7,800 ರೂಪಾಯಿಗಳಿಗೆ ಮತ್ತು ಹೆಸರುಬೇಳೆಯ MSPಯನ್ನ 86 ರೂಪಾಯಿ ಹೆಚ್ಚಿಸಿ 8,768 ರೂಪಾಯಿಗಳಿಗೆ ನಿಗದಿಪಡಿಸಲಾಗಿದೆ. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ನೈಗರ್ ಸೀಡ್ ಕನಿಷ್ಠ ಬೆಂಬಲ ಬೆಲೆಯಲ್ಲಿ ಭಾರಿ ಏರಿಕೆ ಮಾಡಲಾಗಿದೆ. ಸರ್ಕಾರ ಈ ಬೀಜಕ್ಕೆ ಕ್ವಿಂಟಾಲ್ಗೆ 820 ರೂಪಾಯಿ ಏರಿಕೆ ಮಾಡಿದೆ. ನಂತರ ಸ್ಥಾನದಲ್ಲಿ ರಾಗಿ ಇದ್ದು, ಕ್ವಿಂಟಾಲ್ಗೆ 596 ರೂಪಾಯಿ ಹೆಚ್ಚಿಸಲಾಗಿದೆ. ಹತ್ತಿ ದರವನ್ನ ಕ್ವಿಂಟಾಲ್ಗೆ 589 ರೂಪಾಯಿ ಏರಿಕೆ ಮಾಡಿದ್ರೆ, ಎಳ್ಳು ದರವನ್ನ ಕ್ವಿಂಟಾಲ್ಗೆ 579 ರೂಪಾಯಿ ಹೆಚ್ಚಿಸಿದೆ. ಉತ್ಪಾದನಾ ವೆಚ್ಚದ ಮೇಲಿನ ನಿರೀಕ್ಷಿತ ಲಾಭವನ್ನ ನೋಡಿದಾಗ ಬಾಜ್ರಾದಲ್ಲಿ ಗರಿಷ್ಠ 63%ರಷ್ಟು ಲಾಭ ಇದೆ ಅಂತ ಸರ್ಕಾರ ಹೇಳಿದೆ. ಮೆಕ್ಕೆಜೋಳ 59%, ತೊಗರಿ 59% ಮತ್ತು ಉದ್ದು 53%ರೊಂದಿಗೆ ನಂತರದ ಸ್ಥಾನದಲ್ಲಿವೆ.